ಕನ್ನಡಕ್ಕಾಗಿ ದಿಲ್ಲಿಯವರೆಗೆ ಅಲ್ಲ, ಗಲ್ಲಿಗೂ ಹೋಗಲು ಸಿದ್ಧ. ಕನ್ನಡವೆಂದರೆ ವಿಶ್ವ ಲಿಪಿಗಳ ರಾಣಿ. ಕನ್ನಡಿಗರು ನಾಡು ನುಡಿ ಸಾಹಿತ್ಯ ಸಂಸ್ಕೃತಿಗಾಗಿ ತಮ್ಮ ರಕ್ತವನ್ನೇ ಹರಿಸಲು ಸಿದ್ಧರಿದ್ದಾರೆ. ತಾಯಿ ಮತ್ತು ತಾಯ್ನಾಡು ದೇಶದ ರಕ್ಷಣೆಗಾಗಿ ಎಂಬ ಫಲಕಗಳನ್ನು ತನ್ನ ಬೆನ್ನಲ್ಲಿ ನೇತಾಕಿಕೊಂಡು ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ಆಂಧ್ರದ ಕಾಂಚನಪಲ್ಲಿಯಿಂದ ಕಾಲ್ನಡಿಗೆಯಲ್ಲಿ ಕರ್ನಾಟಕ ಉದ್ದಕ್ಕೂ ನಿಪ್ಪಾಣಿ ನಗರದ ಕೊನಗೋಳಿ ಚೆಕ್ಪೋಸ್ಟ್ನ ಬಾರ್ಡರ್ವರೆಗೂ ಕೈಗೊಂಡ ಪಾದಯಾತ್ರೆ. ಇವರ ಹೆಸರು ಮಂಜುನಾಥ್ ತಿಪ್ಪಣ್ಣ ಬದ್ರಿಶೆಟ್ಟಿ. ಮೂಲತಃ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಮೂಗಳಿ ಗ್ರಾಮದವನಾದ ಮಂಜುನಾಥ್ ಅವರು ಇದುವರೆಗೂ ಸುಮಾರು ಐದುನೂರರಿಂದ ಆರುನೂರು ಕಿಲೋಮೀಟರ್ ಕಾಲ್ನಡಿಗೆಯ ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ನ್ಯಾಯ ಸಿಗಬೇಕು, ಉದ್ಯೋಗ ಸಿಗಬೇಕು, ಕನ್ನಡದವರಿಗೆ ಮೊದಲ ಆದ್ಯತೆ ಕೊಡಬೇಕು, ಪ್ರತಿ ತಾಲೂಕಿನಲ್ಲಿ ಭುವನೇಶ್ವರಿ ಮಂದಿರ ನಿರ್ಮಾಣ ಮಾಡಬೇಕು ಎಂಬ ಕೆಲವು ಉದ್ದೇಶಗಳಿಂದ ಈ ನಡಿಗೆ ಆರಂಭ ಮಾಡಿದ್ದು ಎಂದು ನಮ್ಮ ವಾಹಿನಿಗೆ ಮಂಜುನಾಥ್ ಅವರು ತಿಳಿಸಿದರು.
ಸರ್, ತಮ್ಮ ಹೆಸರು?
ಮಂಜುನಾಥ್ ತಿಪ್ಪಣ್ಣ ಭದ್ರಶೆಟ್ಟಿ ಅಂತ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್ ತಾವು?
ಸರ್, ಆಂಧ್ರದ ಕಾಂಚನಪಲ್ಲಿಯಿಂದ.
ಹೌದಾ ಸರ್, ಈ ನಡಿಗೆಯನ್ನ ತಾವು ಯಾವಾಗ ಕೈಗೊಂಡಿದ್ದೀರಾ?
ಹಾಂ ಸರ್. ಸರ್, ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ.
ಅಕ್ಟೋಬರ್ ಇಪ್ಪತ್ತು. ಎಲ್ಲಿಂದ ಕೈಗೊಂಡಿದ್ದೀರಾ?
ಸರ್, ಆಂಧ್ರದ ಕಾಂಚನಪಲ್ಲಿಯಿಂದ.
ಅಚ್ಚಾ, ಯಾವ ಉದ್ದೇಶಕ್ಕೋಸ್ಕರ ತಾವು ಇದನ್ನು ಮಾಡ್ತಾ ಇದ್ದೀರಾ?
ಸರ್, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ನ್ಯಾಯ ಸಿಗಬೇಕು, ಕನ್ನಡಿಗರಲ್ಲಿ ಉದ್ಯೋಗ ಸಿಗಬೇಕು, ಕರ್ನಾಟಕದವರಿಗೆ ಮೊದಲನೇ ಆದ್ಯತೆ ಕೊಡಬೇಕು.
ಹಾಂ. ಅಚ್ಚಾ.
ಇನ್ನು ಎರಡನೇದ್ದೇನು ಅಂತ ಹೇಳಿದ್ರೆ, ಪ್ರತಿಯೊಂದು ತಾಲೂಕಿನಲ್ಲಿಯೂ ಭುವನೇಶ್ವರಿ ಮಂದಿರವನ್ನು ನಿರ್ಮಾಣ ಮಾಡಬೇಕು.
ಹಾಂ.
ಇನ್ನು ಮೂರನೇದ್ದೇನು ಅಂತ ಹೇಳಿದರೆ, ಈ ನಾಡಿನೊಳಗೆ ಇದ್ದುಕೊಂಡು ಇಲ್ಲಿ ಅನ್ನ ನೀರು ಎಲ್ಲ ತಿಂದು, ನ- ಉಡುಗೆ ತೊಡುಗೆ ಎಲ್ಲ ತೊಟ್ಟು ಇಲ್ಲಿ ತಿಂದು, ಇದೇ ನಾಡಿಗೆ ಎರಡು ಬಗಿತಾರೆ, ಇದೇ ನಾಡಿನ ಬಾವುಟ ಸುಟ್ಟಾಕ್ತಾರೆ, ನಮ್ಮ ತಂಟೆಗೆ ಬಂದರೆ ನಿಮ್ಮ ಬಟ್ಟೆ ಬಿಚ್ಚಾಕ್ತೀವಿ ಕನ್ನಡಿಗರದು ಅಂತಾರೆ.
ಹಾಂ. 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 ಓಕೆ.
ಇಂಥವ್ರದ್ದೆಲ್ಲ ಇವರೆಲ್ಲ ಒಂದು ಧೈರ್ಯ ಏನಿದೆ ಇದನ್ನೆಲ್ಲ ನಿಲ್ಲಿಸಾಕ್ಬೇಕು.
ಹಾಂ. ಹಾಂ.
ಇದಕ್ಕೆ ಸರ್ಕಾರನೂ ಕೂಡ ಒಂದು ನಿರ್ದಿಷ್ಟವಾದ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಮೂರು ಉದ್ದೇಶ ಇಟ್ಕೊಂಡು ನಾನು ಪಾದಯಾತ್ರೆ ಮಾಡ್ತಾ ಇದ್ದೀನಿ.
ಹಳದಿ ಕೆಂಪು ಫಲಕ ಮತ್ತು ಹಳದಿ ಕೆಂಪು ಬಟ್ಟೆಗಳಲ್ಲಿ ಮಿಂಚುತ್ತಿದ್ದ ಮಂಜುನಾಥ್ ಬದ್ರಿಶೆಟ್ಟಿ ಅವರು ಮುಂದೆ ಮಾತನಾಡುತ್ತಾ, ನಮ್ಮ ಕನ್ನಡ ಭಾಷೆಯ ಅಭಿಮಾನ ಪ್ರೀತಿ ಕಂಪು ಹೆಚ್ಚಿಸುವುದಕ್ಕೆ ಇಮ್ಮಡಿಗೊಳಿಸುವುದಕ್ಕೆ ಇದೊಂದು ತಮ್ಮ ಸಣ್ಣ ಪ್ರಯತ್ನವಾಗಿದೆ ಎಂದು ತಿಳಿಸಿದರು. ಯಾವುದೇ ಕಾರಣಕ್ಕೆ ಬೈಕ್ ಮೇಲೆ ಒಂದು ಕ್ಷಣವೂ ಕೂತುಕೊಳ್ಳದೆ ಕೇವಲ ಕಾಲ್ನಡಿಗೆಯಲ್ಲಿ ಕ್ರಮಿಸಿದ ಇಂತಹ ಕನ್ನಡ ಅಭಿಮಾನಿಗೆ ಹ್ಯಾಟ್ಸ್ ಆಫ್. ಇನ್ನು ಕನ್ನಡದ ಕಿಚ್ಚು ಅಭಿಮಾನಿಗೋಸ್ಕರ ಐವತ್ತೆರಡು ಪುಟದ ಕೃತಿಯನ್ನು ರಕ್ತದಿಂದ ಬರೆದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನೀಡಬೇಕೆಂದಿರುವ ವಿಷಯವನ್ನು ಸಹ ಅವರು ಇಲ್ಲಿ ತಿಳಿಸಿದರು. ಇಂತಹ ವ್ಯಕ್ತಿಗೆ ಕೆಲವೊಂದು ಪುಂಡರು ರಸ್ತೆಯ ಮಧ್ಯದಲ್ಲಿ ಯಾವ ರೀತಿ ತೊಂದರೆ ಕೊಟ್ಟರು ಎಂಬುದು ಅವರ ಬಾಯಿಂದನೇ ನಾವು ತಿಳಿದುಕೊಳ್ಳೋಣ.
ಏನಾದರೂ ಹಲ್ಲೆ ಆಯಿತಾ?
ಹಾಂ ಸರ್, ಅಲ್ಲೇ ಅಂತ ಅಲ್ಲೇ ಅಂತ ಆಗಿಲ್ಲ.
ಓಕೆ.
ನನ್ನ ಕಾಪ್ತಿಯಲ್ಲಿ ನಿನಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ರು.
ಹಾಂ.
ಕಿತ್ತೂರಾಣಿ ಚೆನ್ನಮ್ಮನ ತವರೂರಲ್ಲಿ ಒಂದು ಸನ್ಮಾನ ಇದೆ ಅಂತ ಹೇಳಿದ್ರು.
ಹಾಂ.
ಅವರು ಬಂದ್ ಬನ್ರಿ ಅಂತ ಹೇಳಿದ್ರು.
ಹಾಂ.
ಅದಕ್ಕೆ ನಾನು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಹೋದ್ರಾಯ್ತು ಅಂತ ಟೀ ಕುಡಿಯೋಕೆ ಹೋಗಿದ್ದೆ.
ಹಾಂ. ಓಕೆ.
ಅಲ್ಲಿ ಮೂರು ಜನ ಕುತ್ಕೊಂಡಿದ್ರು.
ಹಾಂ.
ನಾನೇನು ಟೀ ಕುಡಿದು ನೀರು ಕುಡ್ಕೊಂಡು ಈಗ ಬರೋದ್ರಷ್ಟರೊಳಗೇನೆ ಸಿಗರೇಟ್ ಸೇದ್ತಾ ಇದ್ರು.
ಹಾಂ.
ಆ ಸಿಗರೇಟ್ನ ಇದ್ರ ಮೇಲೆಲ್ಲ ನಾನು ಕೆಳಗೆ ಬಿಚ್ಚಿಟ್ಟಿದ್ದೆ ಇದನ್ನ.
ಹಾಂ.
ಇದ್ರ ಮೇಲೆಲ್ಲ ಸಿಗರೇಟ್ ಹಾಕಿ ಇದನ್ನ ಸುಟ್ಟಾಕಿದ್ದಾರೆ.
ಓಕೆ. ಹಾಂ.
ಮತ್ತೆ ಮುಂದೆ ಅವರೇನೆ ಹತ್ತಿರಿಗೆ ಸುಮಾರು ನಾಲ್ಕು ಮೂ ಇಪ್ಪತ್ತೈದಕ್ಕೆ ಬಂದು ನೀವು ನಿಪ್ಪಾಣಿ ದಾಟಿ ಹೋದ್ರೆ ನೀವು ಜೀವಂತವಾಗಿ ಹೋಗಲ್ಲ ಅಂತ ಹೇಳಿದ್ರು.
ಹಾಂ. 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 ಓಕೆ.
ಅದಕ್ಕೆ ನಾನು ನಾಳೆ ಅದೇ ನಿಪ್ಪಾಣಿ ದಾಟಿನೇ ಸಾಯಂಕಾಲದವರೆಗೂ ಅಲ್ಲೇ ಇರ್ತೀನಿ.
ಹಾಂ. ಹಾಂ.
ಅವರು ನಿಜವಾಗ್ಲೂ ಗಂಡಸರಾಗಿದ್ರೆ ಅವರಲ್ಲಿ ಬರ್ಬೋದು ಸರ್.
ಹಾಂ.
ಸೋಮವಾರದ ಇವತ್ತಿನ ದಿನ ಬೆಳಗಾವಿಯಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿಯನ್ನ ನೀಡಿ ತಮ್ಮ ಪಾದಯಾತ್ರೆಯನ್ನ ಕೊನೆಗೊಳಿಸುವ ಇಚ್ಛೆಯನ್ನ ವ್ಯಕ್ತಪಡಿಸಿದರು. ಇಂತಹ ಕನ್ನಡ ಕಂಪನ್ನ ಎಲ್ಲೆಡೆ ಹರಡಿಸುತ್ತಿರುವ ವ್ಯಕ್ತಿಗೆ ನಿಪ್ಪಾಣಿ ನಗರದ ಕನ್ನಡ ಪರ ಸಂಘಟನೆಗಳು ಶ್ರೀ ಅಲ್ಲಮಪ್ರಭು ಸ್ವಾಮೀಜಿ ಇವರ ನೇತೃತ್ವದಲ್ಲಿ ನಗರ ಪಾಲಿಕೆ ಆವರಣದಲ್ಲಿ ಸತ್ಕಾರ ಮಾಡಿ ಪ್ರೋತ್ಸಾಹ ನೀಡಿದರು. ಈ ಸಂದರ್ಭದಲ್ಲಿ ಪೌರಾಯುಕ್ತ ಮಹಾವೀರ ಬೋರಣ್ಣವರ, ಪಾಲಿಕೆ ಅಧ್ಯಕ್ಷ ಜೈವಂತ್ ಬಾಟಲೆ, ಪ್ರಣವ್ ಮಾನವಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿದ್ಯಾವತಿ ಜನವಾಡೆ, ಮಿಥುನ್ ಅಂಕಲಿ, ಕಪಿಲ್ ಕಮತೆ ಮುಂತಾದವರು ಪಾಲ್ಗೊಂಡಿದ್ದರು.
ಎಲ್ಲ ಕನ್ನಡ ಪರ ಮನಸ್ಸುಗಳಿಗೆ, ಅದರಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷರಾದ ಬಾಟ್ಲೆ ಅಣ್ಣವರ ಸಹಿತ ಎಲ್ಲರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಈ ಒಂದು ನಾಡು ನುಡಿ ಮತ್ತು ಈ ವಾಸಿಸುವ ಜನರಿಗೆ ತಮ್ಮ ಹಕ್ಕುಗಳು ಸಿಗಲಿ ಅನ್ನುವ ಏಕೈಕ ಉದ್ದೇಶದಿಂದ ಪಾದಯಾತ್ರೆ ಮಾಡಿ ಆರುನೂರ ಐವತ್ತಕ್ಕೂ ಹೆಚ್ಚಿನ ಕಿಲೋಮೀಟರ್ ಅಂತರದ ಒಂದು ಪಾದಯಾತ್ರೆಯನ್ನ ಮಾಡಿ ಇಲ್ಲಿ ಮಂಜುನಾಥ್ ಅವರು ಆಗಮಿಸಿದಾರ. ಎಲ್ಲರೂ ಅವರು ಅವರನ್ನ ಚಪ್ಪಾಳೆ ತಟ್ಟಿ ಸ್ವಾಗತಿಸೋಣ.